ಬಾಗಲಕೋಟೆ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ಅವರು ಜಮಖಂಡಿ ನಗರದ ನೂತನ ವಿದ್ಯಾಲಯದ ಹತ್ತಿರ ಹಾಗೂ ಜಂಬೂಕೇಶ್ವರ ದೇವಸ್ಥಾನ ಹಾಗೂ ಹಾನಿಯಾದ ಮನೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಮೊನ್ನೆ ಸುರಿದ ಭಾರೀ ಪ್ರಮಾಣದ ಮಳೆಯಿಂದಾಗಿ ಜಮಖಂಡಿ ನಗರದ ವಿವಿಧ ಪ್ರದೇಶಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿ ಹಾನಿ ಉಂಟಾಗಿತ್ತು. ಹೀಗಾಗಿ ಅವರು ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಸ್ತೆ ಕಾಮಗಾರಿ ಮಾಡಿದ ಪಿಡಬ್ಲ್ಯೂಡಿ ಎಡಬ್ಲ್ಯೂ ಬಂಡಿ ವಡ್ಡರ್ ಅವರಿಗೆ ತರಾಟೆಗೆ ತೆಗೆದುಕೊಂಡರು. ರಸ್ತೆ ಕಾಮಗಾರಿ ಹದಿನೈದು ದಿನಗಳಲ್ಲಿ ಸರಿಯಾಗಿ ಮಾಡಿ ಮಳೆ ನೀರು ಸುಗಮವಾಗಿ ಹರಿದು ಹೋಗುವಂತೆ ಮಾಡಬೇಕು, ಇಲ್ಲವಾದಲ್ಲಿ ನಿಮ್ಮ ಮೇಲೆ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಲಾಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಶ್ವೇತಾ ಬೇಡಿಕರ್, ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ, ನಗರಸಭಾಧ್ಯಕ್ಷ ಪರಮಾನಂದ ಗೌರೋಜಿ, ಮಾಜಿ ನಗರಸಭಾಧ್ಯಕ್ಷ ದಾನೇಶ್ ಘಾಟ್ಗೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪ್ರಮುಖರು ಉಪಸ್ಥಿತರಿದ್ದರು.
ನಾಳೆ ಬರ್ತಾರೆ, ಇದನ್ನ ಸರಿ ಮಾಡ್ಸೋದು ನಿಮ್ ಜವಾಬ್ದಾರಿ. ಪ್ರವಾಸೋದ್ಯಮ ದುಡ್ಡು ಕೊಟ್ಟೈತೆ, ಪ್ರವಾಸೋದ್ಯಮ ದುಡ್ಡಾರ ಹೆಂಗಾರು ಮಾಡು ಅಂತ ಹೇಳ್ತಾರ. ಯಾರ್ ದುಡ್ಡಾದ್ರೂ ಅನ್ನ ಅಕ್ಕಿ ಕೊಟ್ರೆ ಅನ್ನ ಮಾಡ್ಬೇಕು ಅಂದ್ರೆ ಹೆಂಗೆ ಯಾರ ಅಕ್ಕಿ ಕೊಟ್ರು ಅಂತ ಹೇಳ್ತಾರೆ. ಹಾ, ಹೆಂಗೆ ಕಾಣ್ತದಲ್ಲ, ನಾವು ನಾವ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದಿಲ್ಲ ಅಂತ ನಮಗ್ ಗೊತ್ತಾಗಲ್ವಾ?
ನಾವು ಹೈಟ್ ಮಾಡ್ಬೇಕಂದ್ರೆ ಮೇಡಮ್, ಈ ಸೈಡ್ ಎಲ್ಲ ಈ ಸೈಡ್ ಎಲ್ಲ ಮತ್ತೆ ನೀರು
ಸಪೋಸ್ ಅಲ್ಲ, ಕರೆಕ್ಟ್ ಆಗಿ ಮಾಡಿಲ್ಲ ನೀವು.
ಕರೆಕ್ಟ್ ಇದೆ ಮೇಡಮ್.
ಕರೆಕ್ಟ್ ಇದ್ರೆ ಯಾಕೆ ಆರಡಿ ನೀರ್ ನಿಲ್ತದೆ? ಈಗಲೇ ಎರಡಡಿ ನೀರ್ ಐತಲ್ಲಿ.
ನೀರು ನಿಲ್ತಕ್ಕಂಥ ಕಡೆ ಎಲ್ಲ ಡ್ರೈನ್
ಮಾಡ್ ಮಾಡ್ಕೋಬೇಕು ನೀವು, ಅದನ್ನ ಪ್ರೊವೈಡ್ ಮಾಡ್ಬೇಕಲ್ವಾ?
ಅದ್ರ ಪ್ರವಾಸ ಗ್ರ್ಯಾಂಟ್ ಕೊಟ್ಟಿರ್ಲಿಲ್ಲ ಮೇಡಮ್, ಬರೀ ರೋಡ್.
ಮಾಡಿದಾಗ ಅಟ್ಲೀಸ್ಟ್ ಇವ್ರ ಜೊತೆ ನೀವು ಕೋಆರ್ಡಿನೇಟ್ ಮಾಡ್ಕೊಳ್ಳಿ ನಗರಸಭೆಯವ್ರ ಜೊತೆ ಅಲ್ಲಿ ಡ್ರೈನೇಜ್ ಮಾಡಕ್ಕೆ.
ನಗರಸಭೆ ಅವ್ರು ಮಾಡ್ಬೇಕಂತ ಮೇಡಮ್, ಅವ್ರು ನಮ್ಮ ಜೊತೆ ಡಿಸ್ಕಷನ್
ಮತ್ ನೀವು ನೀವು ಅವರು ಬೇರೆ ಬೇರೆ ದೇಶದವ್ರಪ್ಪ, ಈಗ ತೊಂದ್ರೆ ಆಗ್ತಿರೋದು ಎಲ್ಲಾರ್ಗು.
ಇಲ್ಲಿ ಏನಾಗೈತೆ ಮೇಡಮ್, ಇಲ್ಲಿ ಆಕ್ಚುಲಿ ನಮ್ದು ಇಲ್ಲಿ ನಾವು ಡಿಕ್ಲೇರ್ ಮಾಡಿದೆ ಮೇಡಮ್.
ಆಯ್ತಾ, ಏನಾಗೈತೆ ಗೊತ್ತಿಲ್ಲ, ನೀನ್ ಕರೆಕ್ಷನ್ ಮಾಡು ಅಷ್ಟೇ.
ಔಟ್ಫ್ಲೋ ಡಿಸ್ಚಾರ್ಜ್ ಕಡಿಮೆ ಇದೆ ಮೇಡಮ್. ಔಟ್ಫ್ಲೋ ಡಿಸ್ಚಾರ್ಜ್ ಕಡಿಮೆ ಇರುವಾಗ
ಜಾಸ್ತಿ ಜಾಸ್ತಿ ಆಗೈತೋ ಕಡಿಮೆ ಆಗೈತೋ, ನಗರಸಭೆ ಮಾಡೋದು ಜನರಿಗೆ ಕೆಲಸ, ನೀನ್ ಮಾಡೋದು ಅವ್ರಿಗೆ ಕೆಲಸ ಮಾಡೋದು. ಅದನ್ನ ಕರೆಕ್ಷನ್ ಮಾಡು. ನಾಳೆ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾಡ್ಸು, ಕರೆಕ್ಷನ್ ಹೇಳಿ ಮಾಡ್ಸು.
ಡಿಸ್ಚಾರ್ಜ್ ಸ್ವಲ್ಪ ಹೋಗ್ಬೇಕು. ಔಟ್ಫ್ಲೋ ನೀರು ಜಾಸ್ತಿ ಇದೆ ಮೇಡಮ್, ಇಲ್ಲಿ ಡಿಸ್ಚಾರ್ಜ್ ಜಾಸ್ತಿ ಇದೆ ಮೇಡಮ್. ಆ ಡಿಸ್ಚಾರ್ಜ್ ಅಲ್ಲಿ ನೀರು
ಈ ರೋಡನ್ನ ನಾನು ಯಾರ ಕೈಲಾಗ ಇನ್ಸ್ಪೆಕ್ಷನ್ ಮಾಡಿಸ್ಲಾ? ಸರಿಯಾಗೈತೆ ಅಂತ. ಮತ್ ಹೆಂಗೆ ಮೇಲ್ಗಡೆ ರೋಡ್ ಐತೆ, ಈ ಕಡೆ ರೋಡ್ ಐತೆ, ಮತ್ತೆ ಕತೆ ಹೇಳ್ತೀರಾ ನೀವು?
ನೀರು ಹೋಗ್ಬೇಕಂದ್ರೆ ಇಲ್ಲಿ ಸೈಜ್
ಅದನ್ನು ಮಾಡ್ತಾರೆ ಮುನ್ಸಿಪಾಲ್ಟಿ ಅವರು. ನೀನ್ ರೋಡ್ ಸರಿ ಮಾಡು,
ಸರಿ ಮೇಡಮ್, ರೋಡ್.
ರೋಡ್ ಅಟೆಂಡ್ ಮಾಡು.
ಮೇಡಮರ, ನಾವ್ ನಾವು
ಅದು ಏನ್ ನಾಳೆ ಡಬಲ್ ಅವ್ರು ಬರ್ತಾರೆ, ಸರ್ ಇರ್ತಾರೆ.
ಮೇಡಮರ, ಕಡೆ ಪೇಪರ್ಸ್ ಇದ್ದಿದ್ದಿಲ್ರಿ. ನಾ ಪೇಪರ್ಸ್ ಕೊಟ್ಟೇನ್ರಿ. ಇದ ನಾ ಪೇಪರ್ಸ್ ಕೊಟ್ಟೇನ್ರಿ ಪಿ ಡಬ್ಲ್ಯೂ.
ಎಲ್ಲಪ್ಪ ಇವ್ರು ಸರಿ ಮಾಡ್ಬೇಕಾಗಿದ್ದು ಎಲ್ಲಿ ತೋರ್ಸು.
ನಾ ಪೇಪರ್ಸ್ ಕೊಟ್ಟೇನ್ರಿ.
ದಿನಾಂಕ ಇಪ್ಪತ್ತ್ಮೂರರ ಸಂಜೆ ಸುರಿದ ಭಾರಿ ಮಳೆ, ಅಂದರೆ ಸುಮಾರು ವರ್ಷಗಳಿಂದ ಇಂಥ ಮಳೆ ಜಮಖಂಡಿಲಿ ಆಗಿರಲಿಲ್ಲ. One forty six M M ಮಳೆ ಸುರಿದ ಪರಿಣಾಮ ತಗ್ಗು ಪ್ರದೇಶಗಳಲ್ಲಿ ಮತ್ತು ಇಲ್ಲಿ ನಾನು ನಿಂತಿರುವ ರಸ್ತೆ ಅಲ್ಲಿ ತುಂಬ ನೀರು, ಆರಡಿಗೂ ಹೆಚ್ಚು ನೀರು ನಿಂತಿದೆ ಅಂತ ಹೇಳ್ತಿದ್ದಾರೆ. ಈ ಸಂಬಂಧ ಈಗಾಗಲೇ ಸ್ಥಳೀಯ ಆಡಳಿತ, ಎ ಸಿ ಅವರಾಯಿತು, ಶಾಸಕರಾಯಿತು, ಮತ್ತು ನಗರಸಭಾ ಅಧ್ಯಕ್ಷರು, ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಮತ್ತು ನಾನು ಕೂಡ ನಿನ್ನೆ ಮಾನ್ಯ ಉಸ್ತುವಾರಿ ಸಚಿವರ ಸಭೆ ಇದ್ದಿದ್ರಿಂದ ಬರೋಕ್ಕಾಗಲಿಲ್ಲ. ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಮತ್ತು ವಿಕಲಚೇತನರ ಅಧಿಕಾರಿಗಳನ್ನ, ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಕೂಡ ನಿನ್ನೆ ಕಳಿಸಿದ್ದೀವಿ. ಅವ್ರು ಇವತ್ತು ಏನು ನಷ್ಟ ಆಗಿದೆ ಅದರ ವರದಿ ಕೊಡ್ತಾ ಇದ್ದಾರೆ. ಮತ್ತು ಮನೆಗಳಿಗೂ ಕೂಡ ಸುಮಾರು ನೂರಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ಅವರ ಜೀವನಕ್ಕೂ ಕೂಡ ಕಷ್ಟ ಆಗಿದೆ ಅಂತ ಎ ಸಿ ಅವರು ರಿಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ಸಕಾಲಕ್ಕೆ ಸರ್ಕಾರದಿಂದ ಏನು ಎನ್ ಡಿ ಆರ್ ಎಫ್ ಪರಿಹಾರ ನಿಧಿಯಿಂದ ಪರಿಹಾರ ಕೊಡಬೇಕು ಅದನ್ನು ಕೊಟ್ಟು ಹಾಸ್ಟೆಲ್ಗೂ ಕೂಡ ಒಂದು ಆಲ್ಟರ್ನೇಟಿವ್ ವ್ಯವಸ್ಥೆಯನ್ನು ಮಾಡೋಕ್ಕೆ ಸೂಚನೆ ಮಾಡಿದ್ದೀವಿ. ಈ ರೋಡನ್ನು ಪಿ ಡಬ್ಲ್ಯೂ ಡಿ ಅವ್ರು ನಿರ್ಮಾಣ ಮಾಡಿದ್ದಾರೆ ಅಂತ ಈಗ ಹೇಳ್ತಾ ಇದ್ದಾರೆ. ಅಧಿಕಾರಿಗಳನ್ನ ಇವತ್ತೇ ಕರೆದು ಇದರನ್ನ ಒಂದು ಸುಸ್ಥಿತಿಗೆ ತರಕ್ಕೆ ಸೂಚನೆ ಕೊಟ್ಟು ಮಳೆಯಿಂದ ಏನು ಹಾನಿಯಾಗಿದೆ ಅವುಗಳನ್ನೆಲ್ಲನೂ ರೆಸ್ಟೋರ್ ಮಾಡೋಕ್ಕೆ ಒಂದೆರಡು ದಿನದಲ್ಲೇ ಕ್ರಮ ತಗೊಂಡು ಜನಜೀವನ ಒಂದು ನಿತ್ಯದಂತೆ ನಡೆಯೋಕ್ಕೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳುತ್ತೆ. ನಮಸ್ಕಾರ.
ಮೇಡಮ್, ಈಗ ಪಿ ಡಬ್ಲ್ಯೂ ಡಿ ಅವರು ಒಂದು ಬೇಜವಾಬ್ದಾರಿತನ ಕಾರಣ ಇದೆ. ಅವ್ರಿಗೆ ಕೇಳಿದ್ರೆ ನಮ್ಗೆ ಸಂಬಂಧ ಇಲ್ಲ, ಟೂರಿಸ್ಟ್ ಇದ್ರೊಳಗೆ ನಾವು ಮಾಡಿದ್ದೈತಿ, ನಮಗೆ ಸಂಬಂಧ ಇಲ್ಲ ಅನ್ನೋ ಥರ ಮಾತಾಡ್ತಾರೆ ಅವರು ಬಂಡಿ ವಾಟರ್ ಅವರು.
ಕಾಲ್ ಮಾಡ್ತಿದ್ದೀನಿ ಈಗ ಅವ್ರನ್ನ, ಈಗ ಬರ್ತಾರೆ. ಈಗ
ಈಗ ಅವ್ರ ಮೇಲೆ ಏನು ಕ್ರಮ ಜರುಗಿಸ್ತೀವಿ?
ಈಗ ಇದು ಇದೇ ಸಾಕ್ಷಿ ಅಲ್ರಿ, ಶಿಸ್ತಿನ ಕ್ರಮಕ್ಕೆ ಬರಿತೀನಿ. ಇದೇ ಐತಲ್ಲ ಲೈವ್ ಎಕ್ಸಾಂಪಲ್.